Bigg Boss Kannada Season 12ರ 14ನೇ ವಾರದಲ್ಲಿ, ಅಂದರೆ ಈ ವಾರದಲ್ಲಿ ಯಾರಿಗೆ ಉತ್ತಮ ಮತ್ತೆ ಯಾರಿಗೆ ಕಳಪೆ, ಸೊ ಈ ಒಂದು ವಿಷಯದ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದಿರೋರು ಮಿಸ್ ಮಾಡದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಹಾಗೆಯೇ ಪಕ್ಕದಲ್ಲೇ ನೋಟಿಫಿಕೇಶನ್ ಬೆಲ್ ಕೂಡ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿರಿ. ಇದರಿಂದ ಯಾವುದೇ ರೀತಿಯಾಗಿ ವಿಡಿಯೋಸನ್ನು ಅಪ್ಲೋಡ್ ಮಾಡಿದಾಗ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವೇನೇ ಮೊದಲು ಆ ವಿಡಿಯೋನ ನೋಡಬಹುದಾಗಿದೆ. ಇನ್ನು ನೇರವಾಗಿ ವಿಷಯಕ್ಕೆ ಬರೋದಾದ್ರೆ, ಈ ವಾರ ಉತ್ತಮ ಮತ್ತು ಕಳಪೆ ಈ ಒಂದು ವಿಷಯವಾಗಿ ಒಂದು ರೀತಿ ಗೊಂದಲ ಇದೆ ಅಂತಾನೆ ಹೇಳಬಹುದು. ಯಾಕಂತ ಹೇಳಿದ್ರೆ ಈ ಒಂದು ವಾರದಲ್ಲಿ ಇರುವಂತಹ ಟಾಸ್ಕ್ಗಳೇನಿದಾವೆ, ಕ್ಯಾಪ್ಟನ್ಸಿ ಟಾಸ್ಕ್ಗೋಸ್ಕರನೇ ನೇರವಾಗಿ ಅದು ಎಫೆಕ್ಟ್ ಆಗ್ತಾ ಇತ್ತು. ಹಾಗೆಯೇ ಕ್ಯಾಪ್ಟನ್ಸಿ ಟಾಸ್ಕಲ್ಲೂ ಕೂಡ ಬಿಗ್ ಬಾಸ್ ಹೇಳಿದ್ದೆ ಒಂದು, ನಂತರ ನಡ್ಕೊಂಡಿದ್ದೆ ಮತ್ತೊಂದು ರೀತಿಯಾಗಿತ್ತು. ಇಂಡಿವಿಜುವಲ್ ಟಾಸ್ಕ್ ಅನ್ನ ಕೊಡೋದು ಬಿಟ್ಟು ಒಂದು ರೀತಿ ಗ್ರೂಪ್ ಟಾಸ್ಕ್ ಮಾಡಿಬಿಟ್ರು. ನಾಲ್ಕು ಜನ ಕ್ಯಾಪ್ಟನ್ಸಿಗೆ ಆಯ್ಕೆ ಆದ ನಂತರ ಕೂಡ ಅಲ್ಲೂ ಒಂದು ರೀತಿಯಾಗಿ ಗ್ರೂಪನ್ನೇ ಮಾಡಿದ್ರು, ಎರಡೆರಡು ಜನರ ಗ್ರೂಪ್ ಆಗಿ ಮಾಡಿದ್ರು. ಹಾಗೇನೆ ಸ್ಟಾರ್ಟಿಂಗ್ ಅಲ್ಲೂ ಕೂಡ ಅಷ್ಟೇ, ಎಲ್ಲರೂ ಕೂಡ ಇಂಡಿವಿಜುವಲ್ ಆಗಿ ಆಡಬೇಕು, ಫಿಮೇಲ್ಸೇ ಬೇರೆ ಮೇಲ್ಸೇ ಬೇರೆ ಆಗಿ ಆಡಬೇಕು ಅಂತ ಹೇಳಿದ್ರು. ನಂತರ ಫಿಮೇಲ್ಗಳು ಅಂದ್ರೆ ಹುಡುಗಿರು ಗೇಮನ್ನು ಆಡುವಂತಹ ಸಮಯದಲ್ಲಿ ಅಲ್ಲೇ ಮತ್ತೆ ಅವಕಾಶವನ್ನ ಕೊಟ್ಟರು ಹುಡುಗರಿಗೂ ಕೂಡ. ಸೊ ನೀವು ಕೂಡ ಪಾರ್ಟಿಸಿಪೇಟ್ ಮಾಡಬಹುದು, ಸಹಾಯ ಮಾಡಬಹುದು ಅಂತ ಹೇಳಿ. ಸೊ ಅದೆಲ್ಲ ಅನ್ನೆಸೆಸರಿ ಆಗಿತ್ತು. ಒಟ್ಟಾರೆಯಾಗಿ ಈ ಒಂದು ಪೂರ್ತಿ ವಾರವನ್ನ ತೆಗೆದುಕೊಂಡ್ರೆ ಟಾಸ್ಕ್ಗಳೆಲ್ಲ ಓಕೆ ಓಕೆ ಬೆಟರ್ ಆಗಿ ಮಾಡಬಹುದಾಗಿತ್ತೇನೋ. ಯಾಕಂತಂದ್ರೆ ಫಿನಾಲೆ ತುಂಬಾನೇ ಹತ್ತಿರದಲ್ಲಿ ಇರೋದ್ರಿಂದ ಬೆಟರ್ ಟಾಸ್ಕ್ಗಳು ಇರಬಹುದಾಗಿತ್ತೇನೋ. ಹಾಗೇನೆ ಇಂಡಿವಿಜುವಲ್ ಟಾಸ್ಕ್ ಕೊಡಲೇಬೇಕಾಗಿತ್ತು, ಕೊಡಬಹುದಾಗಿತ್ತೇನೋ ಅಂತಲ್ಲ, ಕೊಡಲೇಬೇಕಿತ್ತು. ಯಾಕಂತಂದ್ರೆ ಬಿಗ್ ಬಾಸ್ ಇಂಡಿವಿಜುವಲ್ ಗೇಮ್ ಅಂತ ಹೇಳಿದ್ಮೇಲೆ ಇಂಡಿವಿಜುವಲ್ ಗೇಮ್ಗಳನ್ನು ಕೂಡ ಕೊಡಬೇಕು. ಅದು ಕೂಡ ಫಿನಾಲೆ ಇಷ್ಟೆಲ್ಲ ಹತ್ತಿರ ಇರುವಾಗ, ಅದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿ ಕ್ಯಾಪ್ಟನ್ ಆಗ್ತಾ ಇದ್ದೀರಾ ಅವರು. ಸೊ ಅಂಥವರಿಗೋಸ್ಕರ ಇಂಡಿವಿಜುವಲ್ ಟಾಸ್ಕ್ ಅನ್ನ ಕೊಡೋ ಬದಲು ಗ್ರೂಪ್ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಕ್ಯಾಪ್ಟನ್ ಆಯ್ಕೆನಲ್ಲೂ ಕೂಡ ಒಂದು ರೀತಿಯಾಗಿ ವೋಟಿಂಗ್ ಅನ್ನ ಇಟ್ಟರು, ಅನ್ನೆಸೆಸರಿ ಡ್ರಾಮಾನ ಕ್ರಿಯೇಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಓವರ್ ಆಲ್ ಆಗಿ ಈ ಒಂದು ವಾರವನ್ನ ಕನ್ಸಿಡರ್ ಮಾಡೋದಾದ್ರೆ ಇಬ್ಬರು ಉತ್ತಮಕ್ಕೆ ಒಂದು ರೀತಿ ಎಲಿಜಿಬಲ್ ಆಗಿದ್ದಾರೆ, ಹಾಗೇನೆ ಒಬ್ರು ಕಳಪೆಗೆ ಹೋಗ್ತಾರೆ. ಸೊ ಬನ್ನಿ ಹಾಗಾದ್ರೆ ಅದನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕಳಪೆಯಿಂದನೇ ಶುರು ಮಾಡೋದಾದ್ರೆ ಡೌಟೇ ಬೇಡ, ಧ್ರುವಂತವರು. ಈ ವಾರ ಎಲ್ಲರೂ ಕೂಡ ಧ್ರುವಂತವರ ಉಸ್ತುವಾರಿ ಬಗ್ಗೆ ಆಗಿರಬಹುದು, ಅವ್ರು ನಡ್ಕೊಂಡಿರುವಂತಹ ರೀತಿ ಬಗ್ಗೆ ಆಗಿರಬಹುದು, ತುಂಬಾ ಜನರಿಗೆ ಕಂಪ್ಲೇಂಟ್ ಇದೆ. ಸೊ ಹೀಗಾಗಿ ಡೌಟ್ ಇಲ್ದೇನೆ ಧ್ರುವಂತವರು ಈ ವಾರದ ಕಳಪೆ ಆಗ್ತಾರೆ. ಇನ್ನು ಉತ್ತಮ ಅಂತ ಬರೋದಾದ್ರೆ ಈ ವಾರ ಎಲ್ಲ ವಾರದ ಟಾಸ್ಕ್ಗಳನ್ನ ಚೆನ್ನಾಗಿ ಆಡಿ ಕ್ಯಾಪ್ಟನ್ ಆಗಿರುವಂತಹ ಧನುಷ್ ಅವರು ರೇಸಲ್ಲಿದ್ದಾರೆ. ಇವರ ಜೊತೆಗೆ ರಕ್ಷಿತಾ ಅವರು ಟಾಸ್ಕ್ ಅನ್ನ ವಿನ್ ಆಗದೆ ಇರಬಹುದು, ಬಟ್ ಓವರ್ ಆಲ್ ಆಗಿ ಮನೆಯ ವಿಷಯವನ್ನ ಕನ್ಸಿಡರ್ ಮಾಡೋದಾದ್ರೆ ರಕ್ಷಿತಾ ಅವರ ವಿಷಯ ಕೂಡ ಹೈಲೈಟ್ ಆಗಿದೆ. ಸೊ ಹೀಗಾಗಿ ರಕ್ಷಿತಾ ಅವರಿಗೂ ಕೂಡ ಈ ವಾರದ ಉತ್ತಮ ಹೋಗುವಂತಹ ಚಾನ್ಸಸ್ ತುಂಬಾನೇ ಹೈ ಇದೆ. ಸೊ ಇದನ್ನ ನೀವು ನನ್ನ ಪ್ರಿಡಿಕ್ಷನ್ ಅಂತ ಕನ್ಸಿಡರ್ ಮಾಡಿ. ನನ್ನ ಪ್ರಿಡಿಕ್ಷನ್ ನ ಪ್ರಕಾರ ಧ್ರುವಂತ್ ಅವರಿಗೆ ಕಳಪೆ ಹೋಗುತ್ತೆ. ಅವರು ಮಿಸ್ ಆದ್ರೆ ಬೇರೆ ಯಾರಿಗೆ ಹೋಗಬಹುದು ಅಂತ ನೀವು ಕಮೆಂಟ್ ಮಾಡಿ. ನನ್ನ ಪ್ರಕಾರ ಧ್ರುವಂತ್ ಅವ್ರಿಗೆ ಹೋಗುತ್ತೆ. ಹಾಗೆಯೇ ಉತ್ತಮ ಅಂತ ಬಂದ್ರೆ ಒಂದು ರಕ್ಷಿತಾ ಅವ್ರಿಗೆ ಹೋಗುತ್ತೆ ಅಥವಾ ಧನುಷ್ ಅವ್ರಿಗೆ ಹೋಗುತ್ತೆ, ಅಥವಾ ಮನೆಯವರು ಡಿಸೈಡ್ ಮಾಡಿ ಇಬ್ಬರಿಗೂ ಕೂಡ ಉತ್ತಮ ಕೊಟ್ಟರು ಕೊಡಬಹುದು. ಸೊ ಚಾನ್ಸಸ್ ಇದೆ. ನಿಮ್ಮ ಪ್ರಕಾರ ಉತ್ತಮ ಮತ್ತೆ ಕಳಪೆ ಯಾರು, ಅದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೇನೆ ನಿಮ್ಮ ಪ್ರಕಾರ ಉತ್ತಮ ಬೇರೆ ಯಾರಿಗಾದ್ರೂ ಸಿಗಬೇಕಿತ್ತು ಅನ್ನೋದಾದ್ರೆ ಅದು ಯಾರಿಗೆ, ಅದನ್ನು ಕೂಡ ನೀವು ಕಮೆಂಟ್ ಮಾಡಬಹುದು ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much for watching. Bye.